ರೀ ಮೀಶೋದಾಗ ಹಿಂಗೆ ಹಾಕವ್ ನೋಡ್ರಿ. ಈಗ ನೋಡ್ರಿ, ನನ್ನ ಮಗಳಿಗಂತಂದು ಆರ್ಡರ್ ಮಾಡಿದ್ದು ಇದು ಬರಂಗಿಲ್ಲ ರೀ ಈ ಸೈಜ್. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಬರ್ರಿ ಇವತ್ತಿನ ಬ್ಲಾಗಲ್ಲಿ ಏನು ವಿಶೇಷತೆ ಅಂತ ಆಯ್ತಂತ ನೋಡೋಣ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಏನು ತೋರ್ಸಾಕತ್ತೀನಪ್ಪ ಅಂದರೆ ಇದೇನು ಗೆಸ್ ಮಾಡಿರಿ ಹಾಗೆ. ಸೊ ಇದೇನಪ್ಪ ಅಂದರೆ ಇದು ನನ್ನ ಮಗಳಿಗೆ ಟಾಪು ಪ್ಯಾಂಟ್ನ ನಾನು ಮೀಶೋದಾಗ ಆರ್ಡ್ರ್ ಮಾಡಿದ್ದೆ ರೀ. ಸೊ ಮೀಶೋದಾಗ ಆರ್ಡ್ರ್ ಮಾಡಿದ್ದು ಇದನ್ನು ಬೆಳಿಗ್ಗೆನ ಬಂದೈತ್ರಿ, ಬಟ್ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಸೊ ಇವತ್ತು ಇಡೀ ಹಗಲೆಲ್ಲ ನನಗೆ ಆರಾಮಿಲ್ಲದ ಕಾರಣಕ್ಕೆ ನಾನು ಮಕ್ಕೊಂಡೆ ಬಿಟ್ಟೆ ರೀ. ಸೊ ಸಂಜೆ ಟೈಮ್ನಾಗ ಒಂಚೂರು ನನಗೆ ಆರಾಮ ಆತು. ಈಗ ನಾನು ರಾತ್ರಿ ಟೈಮ್ದಾಗ ನಾನು ಈ ವಿಡಿಯೋನ ಮಾಡಾಕತ್ತೇನೆ ರೀ. ಈಗ ನಾನು ಅಂದ್ರೆ ನಿಮ್ಮ ಕುಟಾಗ ಶೇರ್ ಮಾಡ್ಕೊತ ಇದನ್ನ ನೋಡ್ಬೇಕು ಅಂದ್ರೆ ಮೀಶೋದಾಗ ಎಲ್ಲರೂ ಕೂಡ ನೀವು ಆರ್ಡ್ರ್ ಮಾಡ್ತಿರ್ತೀರಿ, ಅರ್ಬಿ ಆಗಲಿ ಏನಾರು ಎಲ್ಲ ನಾನಾ ನಮೂನಿ ಎಲ್ಲ ಸಾಮಾನುಗಳೇ ನೀವು ಇದನ್ನು ಮಾಡ್ತಿರ್ತೀರಿ ಆರ್ಡ್ರನ್ನ. ಸೊ ನಿಮ್ಮ ಕಡೆ ಹೆಂಗೆ ಬರ್ತಾವೆ, ಬಟ್ ಈ ಡ್ರೆಸ್ ಹೆಂಗೆ ಬಂದೈತೆ ಅಂತಂದು ನಾನು ನೋಡ್ತೇನೆ ರೀ. ಇದು ಕೇವಲ ಭಾಳ ಕಮ್ಮಿ ರೇಟ್ನಾಗ ಐತ್ರಿ. ನೀವು ಕೂಡ ಇದು ಚಲೋ ಕ್ವಾಲಿಟಿ ಇದು ಇದ್ರೆ ನಾನು ನಿಮ್ಗೆ ಹೇಳ್ತೇನೆ ರೀ. ಬಾ ಕಮ್ಮಿ ರೇಟ್ನಾಗ ಯಾವ ರೇಟ್ ಐತಿ ಅನ್ನೋದು ಇದನ್ನು ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಇದ್ರ ರೇಟ್ ನಾನು ಏನು ಅನ್ನೋದು ಲಾಸ್ಟಿಗೆ ಹೇಳ್ತೀನಿ. ಸೊ ಇದನ್ನು ಓಪನ್ ಮಾಡೋಣ ಬರ್ರಿ ಫ್ರೆಂಡ್ಸ. ಸೊ ಇದಕ್ಕೆ ನಾನೀಗ ಕತ್ರಿ ತೊಗೊಂಡು ಬರ್ತೇನೆ ರೀ. ಇದಕ್ಕೆ ನೋಡ್ರಿ, ಈಗ ನನ್ನ ಮುಖ ಕಾಣಿಸಂಗಿಲ್ಲ, ನಾನು ಹಂಗೆ ಇದನ್ನು ನೋಡ್ತೀನಿ. ಯಾವ ರೀತಿ ಐತೆ ನೋಡ್ರಿ. ಹೊರಗೆ ನೋಡಿದ್ರೆ ಚಲೋ ಕಾಣಕತ್ತೈತ್ರಿ, ನೋಡಬೇಕು. ಯಾಕಂದ್ರೆ ಕೊ ಅದನ್ನು ತೆಗೆದು ನೋಡಿದ ಮೇಲೆ ಗೊತ್ತಾಕೈತಲ್ರಿ. ನನ್ನ ಮಗಳಿಗೆ ಅರ್ಬಿನ ಇರ್ಲಿಲ್ಲರಪ್ಪ, ಅದಕ್ಕೆ ಒಂಚೂರು ಆರ್ಡ್ರ್ ಮಾಡಿದ್ರೆ ಆಯ್ತು ಅಂತಂದು ಇವೆಲ್ಲ ಭಾಳ ಇಷ್ಟಪಡ್ತಾಳ್ರಿ ನನ್ನ ಮಗಳು ಯಾವಾಗಲೂ. ಅದ್ರ ಸಂಬಂಧ ಪಿಂಕ್ ಕಲರ್ ಅಂದ್ರೆ ಆಕೆ ಮುಖಕ್ಕೆ ಚಂದ ಕಾಣತ್ತಂತಂದು ಇದನ್ನು ಆರ್ಡ್ರ್ ಮಾಡೇನಿ ರೀ ನಾನು, ಪಿಂಕ್ ಕಲರ್. ಅದು ಅಂಟ್ಕೊಂಡೇ ಇದೆ ನೋಡಿ. ವಾವ್, ಕಲರ್ ಅಂತೂ ಸಖತ್ತೈತ್ರಿ ನೋಡ್ರಿ. ಕಲರ್ ಎಷ್ಟು ಮಸ್ತ್ ಕಾಣಕತ್ತೈತಿ.
Good girl good girl. ಕರೆ ಪ್ಯಾಂಟು, ಪಿಂಕ್ ಕಲರ್ ಟಾಪ್ ಬಂದೈತ್ರಿ ಇದಕ್ಕೆ. ಇದು ಹಂಗೆ ಇಡನ್ರಿ, ಮತ್ತೆ ನೋಡಕ್ಕೆ ಬರ್ತೈತೆ. Wow, so nice. ನೋಡ್ರಿ ಫ್ರೆಂಡ್ಸ, ದೂರಿಂದನೇ ತೋರಿಸ್ಬೇಕ್ರಿ ಇದು. ನಾನು ತೋರಿಸ್ಬೇಕಂದ್ರೆ ಇಲ್ಲಿ ತಡ್ರಿ. ಟಾಪ್ ನೋಡ್ರಿ, ಎಂಟು ನಂಬರ್ ಬಂದೈತ್ರಿ ಟಾಪ್. ಸ್ವಲ್ಪ ದೊಡ್ಡದೈತಿ. ಆಮೇಲೆ ಪ್ಯಾಂಟ್ ನೋಡೋಣ, ಕಾಟನ್ ಇಂದ್ರ. ಕಾಟನ್ ಇಂದ ಪ್ಯಾಂಟ್ ದೊಡ್ಡದಾಗ್ತೈತ್ರಿ ಅದಕ್ಕೆ. ಅಯ್ಯೋ, ನಾನು ಎಂಟು ಒಂಬತ್ತು ವರ್ಷದ್ದು ಇದು ಮಾಡಿದ್ದೆ ರೀ, ನಾನು ಆರ್ಡ್ರ್ ಮಾಡಿದ್ದೆ. ಬಟ್ ಅದು ಬಂದಿದ್ದ ಅಷ್ಟು ದೊಡ್ಡದು ಬಂದೈತ್ರಿ. ಇದು ನನ್ನ ಮಗಳದಂತಂದು ನಾನು ಇದು ಮಾಡಿದ್ರೆ ನೋಡ್ರಿ ಯಾರು ಬರುತ್ತೆ ಈ ಡ್ರೆಸ್ ನೋಡ್ರಿ. ನಾವು ರೀ ಮೀಶೋದಾಗ ಹಿಂಗೆ ಹಾಕೋ ನೋಡ್ರಿ. ಈಗ ನೋಡ್ರಿ, ನನ್ನ ಮಗಳದಂತಂದು ಆರ್ಡ್ರ್ ಮಾಡಿದ್ದು ಇದು ಬರಂಗಿಲ್ಲ ರೀ ಈ ಸೈಜ್. ಆಕೆಗೆ ಭಾಳ ದೊಡ್ಡದಾಗ್ಬಿಡ್ತೈತ್ರಿ. ಯಾವಾಗಲೂ ನೋಡ್ರಿ ಮೀಶೋದಾಗ ನಾವು ಕರೆಕ್ಟಾಗಿ ಹೇಳಿದ್ರು ಕೊಡಂಗಿಲ್ಲ ರೀ ಅವರು. ಸೊ ಒಂದೊಂದು ಸಲ ಈ ಥರ ಬಂದಿರ್ತಾವ್ರಿ. ಆದರೂ ನಂಗೆ ಡೌಟ್ ಇತ್ತದು. ಸೊ ಏನಾಕೈತೆ ಏನೋ ನನ್ನ ಮಗಳು ಬರಂಗಿಲ್ಲ ಅಂತಂದು. ನೋಡಿರಿ ಟಾಪ್ ನೋಡಿರಿ ಎಷ್ಟು ದೊಡ್ಡದೈತಿ. ಆಮೇಲೆ ಪ್ಯಾಂಟ್ ನೋಡಿರಿ, ಈ ಪ್ಯಾಂಟು ಬರಂಗಿಲ್ಲ ರೀ. ನೋಡಿರಿ ಪ್ಯಾಂಟ್ ಎಷ್ಟು ದೊಡ್ಡದೈತಿ ನೋಡಿದ್ರೆ ಎಂಥ ಚಲೋ ಕಲರ್ ಐತ್ರಿ. ಹುಡುಗರ್ಲ ಅಂತಂದು ಎಲ್ಲ ನಾ ಇದನ್ನ ನೋಡಿ ನನ್ನ ಮಗಳಿಗೆ ಚಲೋ ಕಾಣುತ್ತೆ ಅಂತಂದು ಇದನ್ನು ಆರ್ಡ್ರ್ ಮಾಡಿದ್ದೆ ರೀ ನಾನು. ಏನಾತಪ್ಪ ಕತಿಗಾಲ ನೋಡ್ರಿ, ಮೀಶೋದಾಗ ಹಿಂಗೆ ಆಕ್ಕವು. ಸೊ ಯಾವಾಗಲೂ ನಾವು ನೋಡಿ ಕಾಶಿ ಎಲ್ಲ ಕರೆಕ್ಟಾಗಿ ಇದನ್ನು ಆರ್ಡ್ರ್ ಮಾಡ್ಕೋಬೇಕು. ನಾವು ಸೈಜ್ ಕರೆಕ್ಟ್ ಹೇಳಿರ್ತೇವೆ ರೀ. ಒಂದೊಂದು ಸಲ ಸೈಜ್ ದೊಡ್ಡ ಬಂದಿರ್ತಾವೆ ರೀ, ಒಂದೊಂದು ಸಲ ಸಣ್ಣವೂ ಬಂದಿರ್ತಾವೆ ರೀ. ಈಗ ನೋಡಿರಿ, ಇದು ನಮ್ಮದು ದೊಡ್ಡ ಹುಡುಗಿ ಬರ್ತೈತೆ ರೀ, ಇನ್ನೊಂದು ಮಗಳು ಬರ್ತೈತೆ ರೀ. ಈಗ ಇದು ಮತ್ತು ಸುಮ್ಮನೆ ಈಗ ವಾಪಸ್ ಕೊಡೋದಕ್ಕಿಂತ ಇನ್ನೊಂದು ಮಗಳು ಐತಲ್ರಿ, ಹಾಕ್ಕೊಂತಾಳ್ರಿ. ಈಗ ಏನು ಮಾಡಿದ್ರಿ ನೋಡಿರಿ, ಹಿಂಗೆ ಹಾಕೋ ನೋಡಿರಿ ಫ್ರೆಂಡ್ಸ. ಈ ಮೀಶೋದಾಗ ಯಾವ್ಯಾವ ಥರ ಮೋಸ ಆಗ್ತಿರ್ತೈತೆ ನೋಡಿರಿ. ಮೋಸ ಅನ್ನೋದಕ್ಕಿಂತ ಅದೇ ಈ ಥರ ಫೇಕ್. ನಾವು ನಾವೊಂದು ಹೇಳಿದ್ರೆ ಅವ್ರು ಒಂದು ಕೊಟ್ಟು ಕಳಿಸ್ಬಿಡ್ತಾರೆ ರೀ. ಈ ಥರ ಮೋಸ ಮಾಡಿಬಿಡ್ತಾರೆ ರೀ ನಮ್ಗೆ. ಆಮೇಲೆ ಇದನ್ನು ನಾವು ವಾಪಸ್ ಮಾಡಬೇಕು ಅಂತ ಅಂದ್ರೆ ಮತ್ತೆ ಎಂಟೆಂಟು ದಿನ ಕಾಯ್ಬೇಕು ರೀ ನಾವು ಅದಕ್ಕೆ.
ನೋಡ್ರಿ ಎಂಥ ಚಲೋ ಐತಿ. ನನ್ನ ನನ್ನ ಮಗ ಕೆಂಪಾಗೈತ್ರಿ ಅದು, ಅದ್ರ ಮೊಸಳಿಗೆ ಚಲೋ ಕಾಣ್ತೈತೆ ಅಂತಂದು ಇದನ್ನು ಆರ್ಡ್ರ್ ಮಾಡಿದೆ ನಾನು. ಯಪ್ಪ ಏನಾತು ನೋಡ್ರಿ, ಏನು ಮಾಡೋದು ನೋಡಿದ್ರಿ ಫ್ರೆಂಡ್ಸ. ನೋಡ್ರಿ, ನಾವೊಂದು ಆರ್ಡ್ರ್ ಮಾಡ್ತೀವಿ ರೀ, ಅವರೊಂದು ಆರ್ಡ್ರ್ ಕೊಟ್ಟು ಬಿಟ್ಟಿರ್ತಾರೆ ರೀ. ಈಗ ನೋಡ್ರಿ, ಇದನ್ನು ತೊಗೊಂಡು ತೊಗೊಳ್ಳಾರ್ದಂಗೆ ಆಗ್ತೈತ್ರಿ. ಈಗ ವಾಪಸ್ನು ಹೆಂಗೆ ಕೊಡ್ಬೇಕ್ರಿ? ಈಗ ವಾಪಸ್ ಕೊಡೋಕ್ಕಿಂತ ಇನ್ನೊಂದು ಮಗಳೈತಲ್ರಿ, ಆಕಿ ಬರ್ತೈತಿ. ಎಷ್ಟು ಪ್ರೀತಿಯಿಂದ ಎಂಟು ದಿನದ್ಲಿಂತ್ರ ಕಾಯಾಕತ್ತೇನೆ ರೀ ನಾನು. ಇದ್ರ ಯವ್ವ ಇವತ್ತು ಬರ್ತೈತಿ, ಅವತ್ತು ಬರ್ತೈತಿ, ನಾಳೆ ಬರ್ತೈತಿ, ನಾಡ್ದು ಬರ್ತೈತಿ ಅಂತಂದು. ಸೊ ಎಂಟು ದಿನದ ಗಟ್ಟಲೆ ನಾನು ಕಾದೇನಿ ರೀ, ನಿಜವಾಗ್ಲೂ ಭಾಳ ಇದರಿಂದ ಕಾದೇನಿ. ಈ ಥರ ಆತು ನೋಡ್ರಿ, ಏನು ಮಾಡೋದು. ಎಲ್ಲ ಈ ಥರ ಮೋಸ ಮಾಡಿಬಿಡ್ತಾರೆ ಈ ಮಿಶೋದಾಗ. ಸೊ ಈ ಥರ ಆದ್ರೆ ಹೆಂಗೆ ಮಾಡೋದು ನೋಡ್ರಿ. ಅದ್ರಾಗ ಒಂದಿನ ಇದಾಕೈತೇನ್ರಿ, ಹೋಗಿ ವಾಪಸ್ ಮತ್ತೆ ಒಂದೇ ದಿನಕ್ಕೆ ಬರ್ತೈತಿ ಇಲ್ರಿ. ನಾವು ಇದನ್ನು ರಿಟರ್ನ್ ಮಾಡಿಬಿಟ್ರೆ ಇದು ಹೋಗ್ತೈತ್ರಿ, ಮತ್ತು ರೊಕ್ಕ ಹಾಕ್ತಾರೆ ರೀ ಅವರು. ರೊಕ್ಕ ಹಾಕಿ ಹಾಕಿದ್ಮೇಲೆ ಮತ್ತೆ ನಾವು ಆರ್ಡ್ರ್ ಮಾಡ್ಬೇಕು ರೀ. ಆರ್ಡ್ರ್ ಮಾಡಿ ಮತ್ತು ಎಂಟು ದಿನದ ಗಟ್ಟಲೆ ಕಾಯ್ ನಾವು ಕಾಯ್ಬೇಕು ರೀ. ಇದಕ್ಕೆ ಅಂಗ್ಡ್ಯಾಗ ತಂದ್ರೆ ಚಲೋ ಅರ್ಬಿ ಸಿಗ್ತಾವ್ರಿ. ಇದು ಚಲೋ ಐತ್ರಿ, ಆದರೂ ಕಲರ್ ನಂಗೆ ಭಾಳ ಇಷ್ಟ ಆತ್ರಿ. ನೋಡ್ರಿ ಕಲರ್ ಎಷ್ಟು ಎದ್ದು ಹೊಡ್ಯಾಕತ್ತೈತಿ ಕಲರ್ ನೋಡ್ರಿ ಎಂಥ ಮಸ್ತ್ ಐತಿ. ಸೊ ಏನು ಮಾಡ್ಬೇಕ್ರಿ, ಬ್ಯಾಡ್, ವೆರಿ ವೆರಿ ಬ್ಯಾಡ್. ಹಾಗಾಗೆ ಐತೆ ನೋಡ್ರಿ, ಇಡೀ ಹಗಲೆಲ್ಲ ಕಾದೇನ ಅನಿಸ್ತೈತೆ. ನಾನು ವಿಡಿಯೋನು ಮಾಡಿಲ್ಲ ಇದ್ರ ಸಂಬಂಧ, ಆರಾಮಿಲ್ದನ್ನು ಒಂದು ಮಕ್ಕೊಂಡ್ಬಿಟ್ಟೆ. ಯಾಕಂದ್ರೆ ಯಾವಾಗಲೂ ನಾನು ಏನಾರ ಆರ್ಡ್ರ್ ಮಾಡಿದ್ರೆ ಫಸ್ಟ್ ನೋಡ್ಬೇಕ್ರಿ. ಫಸ್ಟ್ ನಾನು ತೆಗೆದು ನೋಡಿ ಅದನ್ನು ಹೆಂಗೈತಿ ಪ್ರಾಡಕ್ಟ್, ಅದನ್ನ ಚಲೋ ಐತೆ ಇಲ್ಲ, ಇಲ್ಲ ಏನೋ ವಾಪಸ್ ಮಾಡೋದೈತೆ, ಅದನ್ನು ನೋಡಿ ನಾನು ಮುಂದಿನ ವಿಚಾರ ಮಾಡ್ತೀನಿ ರೀ. ಇವತ್ತು ಇದಕ್ಕೆ ಒಟ್ಟು ತಲೆನ ತಲೆನ ಓಡಿಸಿಲ್ರಿ ನಾನು. ಏನಪ್ಪ ಬಿಡು, ಆಮೇಲೆ ನೋಡಿದ್ರಾತ, ಆಮೇಲೆ ತೆಗೆದ್ರಾತ. ಯಾಕಂದ್ರೆ ಮಿಶೋದಾಗಿನೂ ಹೆಂಗಿರ್ತಾವೆ ಅರ್ವಿ, ಹೆಂಗಿಲ್ಲ, ಆಮೇಲೆ ಅವರು ಏನು ನಮಗೆ ಮೋಸ ಮಾಡ್ತಿರ್ತಾರ ಅನ್ನೋದು ನಿಮಗೂ ಗೊತ್ತಾಗ್ಬೇಕಲ್ರಿ. ಮಿಶೋನ ನಂಬಿ ಲಕ್ಷಾಂತರ ಜನ ಎಲ್ಲ ಆರ್ಡ್ರ್ ಮಾಡ್ತಿರ್ತಾರೆ. ಅವ್ರಿಗೂ ಒಂದು ಒಂದು ಈಗ ಹೋದ ಸಲನೂ ಹಂಗಾಗೈತೆ ರೀ. ಪ್ಯಾಂಟ್ ಟಾಪು ಆರ್ಡ್ರ್ ಮಾಡೇನಿ ರೀ, ಟಾಪ್ ಬಂದದ, ಪ್ಯಾಂಟು ಬಂದಿಲ್ಲ ರೀ. ಸಾರಿ, ಪ್ಯಾಂಟ್ ಹಾಂ ಪ್ಯಾಂಟ್ ಅಲ್ರಿ, ಒಂದು ಟಾಪ್ ಬಂದೈತಿ, ಪ್ಯಾಂಟ್ ಬಂದಿಲ್ಲ ರೀ. ಸೊ ನಾನು ಎರಡೂ ಇದು ಮಾಡೇನಿ ರೀ, ಆರ್ಡ್ರ್ ಮಾಡೇನಿ. ಆಮೇಲೆ ಅಷ್ಟಾದ್ಮೇಲೆ ಪ್ಯಾಂಟ್ ಕೇಳಾಕತ್ತಾರ ರೀ ಅವರು. ಪ್ಯಾಂಟ್ ಎಲ್ಲಿಂದ ಕೊಡಲಿ ರೀ ನಾನು? ಪ್ಯಾಂಟ್ ಇಲ್ಲಂದ್ರೆ ಹೇಳಾಕತ್ತೇನೆ ರೀ ಎಲ್ಲಿಂದ ಈ ಅದನ್ನು ನಾ ಅದ್ರಾಗ ರಿಟರ್ನ್ ಮಾಡುವಾಗೂ ಭಾಳ ಇದರಿಂದ ಮಾಡ್ಬೇಕಲ್ರಿ. ನನಗದು ಗೊತ್ತಾಗ್ಲಿಲ್ಲ ರೀ, ಮಿಸ್ಸಿಂಗ್ ಇದು ಅಂತಂದು ಹಾಕ್ಬೇಕಿತ್ತಂತ್ರಿ. ಬಟ್ ನಾನು ರಿಟರ್ನ್ ಹಂಗೆ ಹಾಕ್ಬಿಟ್ಟೆ, ಅದು ಎಲ್ಲ ನನಗೆ ಬಂತ್ರಿ. ಅದು ಹೆಂಗೋ ತೊಗೊಂಡು ಹೋದ್ರು ಮತ್ತು ಅದಕ್ಕೂ ಎಂಟು ದಿನದ ಗಟ್ಲೆ ಕಾದೆ. ಅದನ್ನ ಬಿಟ್ಟು ಮತ್ತೆ ಎರಡು ಮಚ್ಚರ್ದಾನಿ ರೀ. ಸೊ ಯಾರ ಬಂದ್ರೆ ಅನಿಸ್ತದೆ.
ಮಚ್ಚರ್ದಾನಿ ಆರ್ಡ್ರ್ ಮಾಡಿದೆ ಎರಡು ಎರಡು ಆರ್ಡ್ರ್ ಆರ್ಡ್ರ್ ಮಾಡಿದ್ರೆ ಒಂದು ಬಂತ್ರಿ. ಅದ್ರಾಗ ಒಂದು ಬಂದು ಎಷ್ಟು ಅವ್ರನ್ನ ಇದು ಮಾಡ್ತೇರಪ್ಪ ನಾನು, ಎಷ್ಟು ಫೋನ್ ಹಚ್ಬೇಕ್ರಿ. ಏ ಇಲ್ರಿ, ಅವಾಗ ಬರ್ತೀನಿ ಇವಾಗ ಬರ್ತೀನಿ, ನಮ್ಮ ಗಾಡಿ ಇಲ್ರಿ ಆ ಗಾಡಿ ಇಲ್ರಿ, ಬರೀ ಹಿಂಗೆ ಸತಾಯಿಸಿ ಆ ಟೈಮ್ ಔಟ್ ಮಾಡಿಬಿಟ್ರು ಅವರು. ಏಳು ದಿನದ ಒಳಗೆ ನಮಗೆ ಈ ಮೀಶೋದಾಗ ಏನೋ ಇದ್ರೆ ತೊಗೊಳೋದಿರ್ತೈತೆ ರೀ. ಸೊ ಅದು ಏಳು ದಿನದ ಒಳಗೆ ರಿಟರ್ನ್ ಮಾಡೋದಾತು, ಮಾಡೋದು ಮಾಡೋದು ಏಳು ದಿನದ ಒಳಗೆ ಇರ್ತೈತೆ ರೀ. ಏನೈತ್ರಿ ಇದು ಏಳು ದಿನ ಅಲ್ರಿ, ಹತ್ತು ದಿನ ಆದರೂ ಅವ್ರು ಬಂದಿಲ್ಲ ರೀ. ಕಡೆ ಕಾಲಕ್ಕೆ ನಮಗೆ ಮನ್ಯಾಗ ಒಂದ ಒಂದು ಮಚ್ಚರ್ದಾನಿ ಉಳೀತು. ಸೊ ಇಲ್ಲಿಟ್ಟೆ ನೋಡ್ರಿ, ಇದ ಒಂದ್ರಿ. ನಾನು ಎರಡು ಆರ್ಡ್ರ್ ಆರ್ಡ್ರ್ ಮಾಡಿದೆ ರೀ. ಅದು ಎದಕ್ಕಪ್ಪ ಅಂದ್ರೆ ನಮ್ಮಮ್ಮ ನಮ್ಮಪ್ಪ ಬಂದ್ರೆ ಹೊರಗಡೆ ಮಕ್ಕೊಂತಿರ್ತಾರೆ ರೀ. ಆವಾಗ ಸೊಳ್ಳೆ ಎಲ್ಲ ಭಾಳ ಕಡಿತಾವ್ರಿ. ಯಾಕಂದ್ರೆ ಕಸ ಎಲ್ಲ ಇಟ್ಟಿರ್ತೇವಲ್ಲ ರೀ ಅಪಾರ್ಟ್ಮೆಂಟಿಂದೆಲ್ಲ. ಸೊ ಅದನ್ನು ಇಟ್ಟಿರ್ತೇವೆ ಅಂತಂದು ನಾವು ಏನು ಮಾಡಿದ್ವಿ, ಶೆಕೆ ಭಾಳ ಇತ್ತು ರೀ ಆವಾಗ. ಬ್ಯಾಸಿಗ್ಯಾಗ ನೋಡ್ರಿ, ಬ್ಯಾಸಿಗ್ಯಾಗ ಇರ್ಬೇಕು, ಶೆಕೆ ಭಾಳ ಇತ್ತು ರೀ. ಮತ್ತು ಅಲ್ಲಿ ಮಕ್ಕೊಂತಾರ ನಮ್ಮಮ್ಮ ನಮ್ಮಪ್ಪ ಅಂತಂದು ನಮಗೊಂದು ಆಕ್ಕೈತಿ ಇಲ್ಲಿ ಬೆಡ್ ಮೇಲೆ, ಆಮೇಲೆ ಅವಾಗಪ್ಪಗ ಒಂದು ಆಕ್ಕೈತಿ ಅಂತಂದು ಈ ಥರ ವಿಚಾರ ಮಾಡಿ ನಾನು ಏಳ್ನೂರು ರೂಪಾಯಿ ಹಾಕಿದ್ದೆ ರೀ. ನಾನು ಅಡ್ವಾನ್ಸ್ ಏಳ್ನೂ ಹ್ಞೂ ಮುನ್ನೂರ ಇಪ್ಪತ್ತು ಮುನ್ನೂರ ಇಪ್ಪತ್ತು ರೀ, ಮುನ್ನೂರ ಇಪ್ಪತ್ತಲ್ಲ ರೀ, ಮುನ್ನೂರ ಐವತ್ತು ನಾ ಮುನ್ನೂರ ಅರವತ್ತು ಏನೋ ಇತ್ತು ಅದ್ರದ್ದು ರೇಟ್. ಸೊ ಅದನ್ನು ಅಡ್ವಾನ್ಸಾಗಿ ನಾನು ಫೋ ಆನ್ಲೈನ್ ಪೇಮೆಂಟ್ ಮಾಡಿದ್ದೆ ರೀ. ಕಡೆ ಕಾಲಕ್ಕೆ ನನ್ನ ರೊಕ್ಕನೂ ಬರಲಿಲ್ಲ, ಏಳ್ನೂರು ರೂಪಾಯಿ ಹೋತ್ರಿ ನಂದು. ಆಮೇಲೆ ಒಂದೇ ಒಂದು ಮಚ್ಚರ್ದಾನಿ ಬಂತ್ರಿ. ನಾನು ಏನು ಮಾಡೋದು, ಈ ಥರ ಮೋಸ ಆಕ್ಕೈತ್ರಿ. ಯಾರೇ ಆಗಲಿ ವಿಚಾರ ಮಾಡಿ ಸ್ವಲ್ಪ ನೋಡಿ ಮೀಶೋದಾಗ ಆರ್ಡ್ರ್ ಮಾಡಿರಿ. ಇದ್ರ ಬಗ್ಗೆನ ನಾನು ಇದು ಮಾತಾಡಬೇಕು ಅಂತಂದು ಈ ತೆಗ್ದಿಲ್ಲ ರೀ. ನೋಡಿರಿ, ನನ್ನ ಮಗಳಿಗೆ ಅಂತಂದು ಇದು ಮಾಡಿದ್ದು ಬರಲಿಲ್ಲ ರೀ, ಬರಂಗಿಲ್ಲ. ಯಾಕಂದ್ರೆ ಪ್ಯಾಂಟ್ ದೊಡ್ಡದಿತ್ತು ರೀ, ಅಂಗಿನೂ ದೊಡ್ಡದು ಬಂದೈತೆ ರೀ. ಎಂಟು ನಂಬರ್ ಬಂದೈತಿ ಅಂಗಿ ನೋಡಿದ್ರೆ. ಸೊ ಅವಳು ಬರ್ತೈತಿ ಆರು ನಂಬರ್ ಬರ್ತೈತೆ ರೀ. ಇರಲಿ, ಇನ್ನೊಂದು ಮಗಳು ಬರ್ತೈತಿ, ಏನು ಆಗಂಗಿಲ್ಲ ರೀ. ಮತ್ತು ಈ ಥರ ಮೋಸ ಆಗ್ತಿರ್ತೈತಿ, ಎಲ್ಲರೂ ನೋಡಿ ವಿಚಾರ ಇದು ಅದ್ರಾಗ ಏನೇನೈತಿ ಅದನ್ನೆಲ್ಲ ನೋಡ್ಕಾಶಿ ಆರ್ಡ್ರ್ ಮಾಡಿಕೊಂಡು ನಿಮ್ಮ ಪ್ರಾಡಕ್ಟ್ಸ್ನೆಲ್ಲ ಪರ್ಚೇಸ್ ಮಾಡಿರಿ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿಂದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರೋ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವಾಗಲೂ ನಿಮ್ಗಳ ಸಪೋರ್ಟು ಆಶೀರ್ವಾದ ಇದ್ರೆ ನಾನು ಎಂದಿಗೂ ಮುಂದೆ ಬರ್ತೈತನ್ನ ಬರ್ತೀನಿ ರೀ ಸದಾ. ಮತ್ತೆ ಹಾಂ ಮುಂದಿನ ವೀಡಿಯೋದಾಗ ನಾನು ನಿಮ್ಮ ಜೊತೆ ಸಿಗ್ತೀನಿ ರೀ. ಅಲ್ಲಿ ತನಕ take care, bye. I miss you, I miss you ರೀ.